ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ madam, ಶಶಿಕುಮಾರ್ ಮೇಡಮ್.
ಸರ್, ಈಗ ಈ ಹಿಂದೆ ಎರಡು ಏನು ಶಾಪ್ಗಳಿದೆ, ಅಲ್ಲಿ ಅಂಗಡಿ ಕೂಡ ಎಗ್ಗಡ್ಡ ಅಂತ ಇದೆ.
Okay madam.
ಸೊ ಇಲ್ಲಿ ಏನಕ್ಕೆ ಸರ್ ಫೇಮಸ್ ಎಗ್ಗಡ್ಡ ಅನ್ನೋ ಒಂದು ಹೆಸರು ಬಂದಿದೆ?
ಹೌದು ಮೇಡಮ್. ಮೇಡಮ್, ಕಸ್ಟಮರ್ಸೇ ಎಲ್ಲ ಫೇಮಸ್ ಮಾಡಿಬಿಟ್ಟಿದ್ದಾರೆ. ಯೂಟ್ಯೂಬರ್, ಇನ್ಸ್ಟಾಗ್ರಾಮರ್ ಎಲ್ಲ ವೀಡಿಯೋ ಮಾಡಿ ಮಾಡಿ, ಹಂಗಾಗಿ ಮತ್ತು ಫೇಮಸ್ ಎಗ್ಗಡ್ಡ ಅಂತಲೇ ಇರಲಿ ಅಂತ ನ್ಯೂ ಬ್ರ್ಯಾಂಚು ಮಹಾಲಕ್ಷ್ಮಿ ಲೇಔಟಲ್ಲಿ ಓಪನ್ ಮಾಡಿದ್ದೀವಿ ಮೇಡಮ್.
ಓ ಸೂಪರ್ ಸೂಪರ್ ಸರ್. ಇನ್ನೆರಡು ಬ್ರಾಂಚ್ ಎಲ್ಲಿದೆ ಸರ್?
ಮೇಡಮ್, ವಿಜಯನಗರ ಇದೆ ಮತ್ತು ಮಾನಸ ಹಾಸ್ಪಿಟ್ಲ್ ಹತ್ರ, ಇನ್ನೊಂದು ಪ್ರಕಾಶ್ ನಗರದಲ್ಲಿ ಒಂದಿದೆ ಮೇಡಮ್.
ಹಾಂ, ಓಕೆ ಸರ್, ಏನೇನು ಡಿಶಸ್ ಸಿಗುತ್ತೆ ನಿಮ್ಮಲ್ಲಿ ಎಗ್?
ಮೇಡಮ್, ಎಗ್ಗಲ್ಲಿ ಐಟಮ್ಸು ಡಿಫ್ರೆಂಟ್ ಐಟಮ್ಸು ಒಂದು 60 ಐಟಮ್ಸ್ ಇದೆ.
ಓಕೆ,
ಅದರಲ್ಲಿ egg kulfi, egg French, egg pepper dry, different items entire ಬೆಂಗಳೂರಾಗ ಎಲ್ಲೂ ಮಾಡಲ್ಲ, ಆ ಥರದ ಐಟಮ್ಸು ಸಿಗುತ್ತೆ.
ಹೌದು ಹೌದು.
ಒಂದ್ಸತಿ ಟ್ರೈ ಮಾಡಿ.
ಓಕೆ ಸರ್, ಈ ಡಿಫ್ರೆಂಟ್ ಕಾನ್ಸೆಪ್ಟ್ ನೀವು ಹೇಳಿದ್ರಿ ಮಾಡಿದ್ದು.
ಓಕೆ ಮೇಡಮ್, ಇವೆಲ್ಲ ಓನ್ ಐಟಮು ಮೇಡಮ್, ಯಾವುದೇ ರೀತಿ ಯಾರೂ ಮಾಡಲ್ಲ.
ಸೊ ಎಲ್ಲಿಂದ ಕಲ್ತ್ರಿ ಸರ್? ಯಾಕಂದ್ರೆ ಈ ಡಿಫ್ರೆಂಟ್.
ಹಂಗಾಗಿ ಇದು ನಿಮಗೆ ಫೇಮಸ್ ಎಗ್ಗಡ್ಡ ಅಂತ ನಾವು ಓಪನ್ ಮಾಡಿರೋದು.
ಓಕೆ, ಅಲ್ಲ ಸರ್, ಅಡುಗೆ ಎಲ್ಲ ಹೇಗೆ ಕಲ್ತ್ರಿ ಅಂದ್ರೆ ಈ ರೀತಿನೂ ಮಾಡಬಹುದು ಅಂತ?
ಓನಾಗೆ ಇಲ್ಲ ಮೇಡಮ್, ಓನಾಗೆ ನಾವೇ ಮನೆಯಲ್ಲೇ ಕಲ್ತಿರೋಂಥದ್ದು. ಇದು ತುಂಬ ವರ್ಷದಿಂದ ಮಾಡ್ತಾ ಇದ್ದೀವಿ.
ಓಕೆ ಓಕೆ ಓಕೆ,
ವಿಜಯನಗರದಲ್ಲಿ ತುಂಬ ಫೇಮಸ್ ಆಯಿತು, ರಾಜಾಜಿನಗರದಲ್ಲೂ ಮಾಡಿದ್ದು.
ಹ್ಞೂ,
ರಾಜಾಜಿನಗರದಿಂದ ಈಗ ಮಾನಸ್ ಹಾಸ್ಪಿಟ್ಲ್ ಹತ್ರ ಒಂದು ಮಾಡಿದ್ದೀವಿ. ಈಗ ತಿರ್ಗಾ ಇಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಕಸ್ಟಮರ್ಸ್ ಸಜೆಷನ್ ಮೇಲೇ ಶಾಪ್ ಓಪನ್ ಮಾಡ್ತಾ ಇರೋದು.
ಓಕೆ. ಓ ಸೂಪರ್ ಸೂಪರ್. ನಮ್ಮ ಕಸ್ಟಮರ್ಸ್ಗಳೇ ಹೇಳಿರೋದು ಸರ್ ಇಲ್ಲಿ ಹಾಕಿ.
ಹೌದು, ಅವ್ರು ಇಲ್ಲೇ ಶಾಪ್ ಮಾಡಿ ಅಂತಂತ ಕಾರಣಕ್ಕೋಸ್ಕರನೇ ಇಲ್ಲಿ ಮಾಡ್ತಾ ಇರೋದು. ಮೆಟ್ರೋ ಸ್ಟೇಷನ್ ಅಪೋಸಿಟ್ ರೋಡಲ್ಲೇ ಮಾಡ್ತಾ ಇರೋದು.
ಓಕೆ ಓಕೆ ಓಕೆ, ಎಕ್ಸಾಕ್ಟ್ ಲೊಕೇಶನ್ ಹೇಳ್ಬಿಡಿ ಸರ್ ಹಾಗೆ.
ಮೇಡಮ್, ಎಕ್ಸಾಕ್ಟ್ ಲೊಕೇಶನ್ನು ನಿಮಗೆ ಹೆಂಗೆ ಗೊತ್ತಾ, ಆನಂದ್ ಬಾರು ಪಕ್ಕದಲ್ಲೇ ಎರಡನೇ building.
Okay okay, super sir. Sir, ಇದು ಎಷ್ಟು ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ ಈ ಬ್ರಾಂಚಸ್ ಆಗಿರೋದು?
ಮೇಡಮ್, ಒಂದು 10 ಇಯರ್ಸ್ ಮೇಲೆ ಆಯಿತು ಮೇಡಮ್ ಓಪನ್ ಮಾಡಿ ಶಾಪು. ಇಲ್ಲಿ ಗೊತ್ತಾ ಇನ್ನೂ ಈಗ ಓಪನ್, ಹೊಸ್ದಾಗಿ ಓಪನ್ ಮಾಡಿರೋದು ಮೇಡಮ್.
ಓಕೆ ಓಕೆ, ನೀವು ಹಳೆ ಬ್ರಾಂಚಸ್ ಎಲ್ಲ ಹೇಗಿತ್ತು ಸರ್ ಅಲ್ಲೆಲ್ಲ ಮೇಂಟೈನ್ ಎಲ್ಲ ನಡೀತದೆ?
ಚೆನ್ನಾಗಿದೆ ಮೇಡಮ್, ರೆಸ್ಪಾನ್ಸ್ ಚೆನ್ನಾಗಿದೆ, ಎಲ್ಲ ನ್ಯಾಚುರಲ್ ಆಗಿರುತ್ತೆ. ಟೇಸ್ಟ್ ವೈಸಲ್ಲಿ ಒಂದ್ಕಿಂತ ಒಂದೊಂದು ಡಿಫ್ರೆಂಟ್ ಐಟಮ್ ಇರೋದು ಕಾರಣಕ್ಕೋಸ್ಕರ ಕಸ್ಟಮರ್ ಸಜೆಷನು ಚೆನ್ನಾಗಿದೆ, ಒಪಿನಿಯನ್ನು.
ಓಕೆ
ಝೊಮ್ಯಾಟೊ ಇರುತ್ತೆ, ಆನ್ಲೈನು ಇರುತ್ತೆ ಒಂದು ಪ್ಲಾಟ್ಫಾರ್ಮಲ್ಲಿ.
ಓಕೆ,
ತುಂಬ ತುಂಬ ದೂರದಿಂದ ಬರೋಕ್ಕಾಗಲಿಲ್ಲದವರಿಗೆ.
ಜನ ಎಲ್ಲೆಲ್ಲಿಂದ ಬರ್ತಾರೆ ಸರ್ ತುಂಬ?
ಮೇಡಮ್, ತುಮಕೂರು, ಮೈಸೂರು, ಉತ್ತರ ಕರ್ನಾಟಕ ಮತ್ತು ಉಡುಪಿ, ಮಂಗಳೂರು ಎಲ್ಲ ಕಡೆಯಿಂದನೂ ಹುಡ್ಕೊಂಬರೋಂಥ ಕಸ್ಟಮರ್ಸ್ ಜಾಸ್ತಿ ಜನ ಆಗಿದ್ದಾರೆ.
ಓಕೆ ಸರ್, ನಿಮ್ಗೆ ರೆಗ್ಯುಲರ್ ಕಸ್ಟಮರ್ ಇರೋದಾ ಇಲ್ಲ ಹೊಸಬ್ರು ಬರ್ತಾರಾ?
ಇಲ್ಲ, ಎಲ್ಲ ಹೊಸಬ್ರು ಇದ್ದಾರೆ, ರೆಗ್ಯುಲರ್ ಕಸ್ಟಮರು ಇದ್ದಾರೆ. ಏನಕ್ಕೆ ಅಂದರೆ ಅವರೇ ಬೆಳೆಸಿರೋದು ರೆಗ್ಯುಲರ್ ಕಸ್ಟಮರ್ಸೇ.
ಹ್ಞೂ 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 ಸರ್, ಟೈಮಿಂಗ್ಸ್ ಎಲ್ಲ ಏನಿರುತ್ತೆ ಸರ್ ಫೇಮಸ್?
ಮೇಡಮ್, ಇವತ್ತು 12 ಓ ಕ್ಲಾಕಿಂದ ಸ್ಟಾರ್ಟ್ ಆದರೆ ಇವತ್ತು 11 ಗಂಟೆ ತನಕ ಇದ್ದೇ ಇರುತ್ತೆ ರಾತ್ರಿ.
ಓಕೆ ಸರ್, ಈ ಹೋಟ್ಲ್ ಬಿಸ್ನೆಸ್ಸಿಗೆ ಬರೋಕ್ಕೆ ಮುಂಚೆ ಏನು ಮಾಡ್ಕೊಂಡಿದ್ರಿ ಅಂತ ನೀವು ತಮ್ಮ ಜೀವನ?
ಹಾಂ ಮೇಡಮ್, ನಾವು ಗೊತ್ತಾ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾಯಿದ್ದಿದ್ದು.
ಹ್ಞೂ,
ಅದಾದಮೇಲೆ ಗೊತ್ತಾ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು. ಈಗ ಚೆನ್ನಾಗಿ ನಡೀತಾ ಇದೆ.
ಓಕೆ ಓಕೆ, ಒಳ್ಳೇದು ಸರ್. ಈಗ ನೀವು ಈ ಬಿಸ್ನೆಸ್ ಮಾಡ್ತಿರೋದು ನಿಮಗೊಂದು ಹೆಸರು ಸಿಕ್ಕಿರೋದು ಒಳ್ಳೇದು. ಆದರೆ ಈ ಹಿಂದೆ ಆ ಪಟ್ಟಂತ ಸ್ಟ್ರಗಲ್ ಇರ್ಬೋದು, ಹೋಟೆಲ್ ಬಿಸ್ನೆಸ್ಗೆ ಬರ್ಬೇಕಂದ್ರೆ ಅಷ್ಟು ಈಸಿ ಇಲ್ಲ, ಒಂದಷ್ಟು ಕಲಿಬೇಕಾಗಿರುವಂಥ ವಿಚಾರಗಳಿರುತ್ತೆ.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಹೇಳಿ ಸರ್, ಆ ಒಂದು ವಿಷಯದ ಬಗ್ಗೆ.
ಇಲ್ಲ ಮೇಡಮ್, ತುಂಬ ಕಷ್ಟ ಇದೆ. ಹೆಂಗೆ ಗೊತ್ತಾ, ತುಂಬ ಕಷ್ಟನೂ ಕೊಟ್ಟವ್ರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ದಂಗೆ ಕೆಲಸ ಮಾಡ್ತಾ ಇದ್ದೀವಿ. ನಾವು ಮಾಡೋ ಕೆಲಸ ಏನಿರುತ್ತೆ ಅದು ಶ್ರದ್ಧೆಯಿಂದ ಮಾಡಿದರೆ ಸಕ್ಸಸ್ಫುಲ್ 100% ಎಲ್ಲರೂ ಗೆದ್ದೇ ಗೆಲ್ತೀವಿ ಅನ್ನೋದು ನಿಜ ಹೇಳ್ತೀನಿ.
ಓಕೆ ಸರ್, ಫ್ಯಾಮಿಲಿ ಸಪೋರ್ಟ್ ಎಲ್ಲ ಹೇಗಿದೆ ನಿಮಗೆ?
ಇಲ್ಲ ಮೇಡಮ್, ಫ್ಯಾಮಿಲಿ ನನಗೆ ನಮ್ಮ ಮಿಸ್ಸಸ್ಸು ನಾವು ಸಪೋರ್ಟ್ ಇರೋದಕ್ಕೋಸ್ಕರ ಈ ಸಕ್ಸಸ್ಫುಲ್ ಕಾರಣ ಸಾಧ್ಯ ಆಗುತ್ತೆ.
ಓಕೆ ಸರ್, ಹಾಸ್ಪಿಟಲ್ ಏನು ವರ್ಕ್ ಮಾಡ್ತಾ ಇದ್ರಿ ತಾವು?
ಮೇಂಟೆನೆನ್ಸ್ ಮೇಡಮ್, ಮೇಂಟೆನೆನ್ಸ್ ಮಾಡ್ತಾಯಿದ್ದು. ಅದು ಬಿಟ್ಟು ಬೇಡ ಅಂತಂದ್ಬಿಟ್ಟು ಬಿಸ್ನೆಸ್ಸಿಗೆ ಗೆಲ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಬಂದು ಬಿಸ್ನೆಸ್ ಮಾಡ್ತಿರೋದು.
ಹ್ಞೂ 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 ಸರ್, ಈಗ ಬಿಸ್ನೆಸ್ ಅಂದ ತಕ್ಷಣ ಒಂದು ಜನ ಎದುರ್ತಾರೆ, ಅದು ನಿಮಗೂ ಗೊತ್ತಿರುತ್ತೆ ಏನು ಎಕ್ಸ್ಪೀರಿಯನ್ಸ್ ಅಂತ.
ಓಕೆ ಓಕೆ
ಬರೋಕ್ಕೂ ಮುಂಚೆ ಓ ಇದು ಹಂಗಾಗ್ಬಿಡುತ್ತೆ ಹಂಗಾಗ್ಬಿಡುತ್ತೆ ಅಂತಲೇ ಯೋಚನೆ ಮಾಡ್ತಾರೆ.
ಓಕೆ.
ಸೊ ಬಿಸ್ನೆಸ್ಸಿಗೆ ಬರ್ಬೇಕು ಮುಂಚೆ ಏನು ಆಲೋಚನೆ ತಲೆಯಲ್ಲಿ ಇಟ್ಕೊಂಡು ಬರಬೇಕು, ಹೇಗೆ ಪ್ಲ್ಯಾನ್ ಮಾಡಬೇಕು ಅಂತ ಸರ್?
ಬಿಸ್ನೆಸ್ಸು ಅಂತಂದರೆ ಫಸ್ಟ್ ಬೇಸಿಕ್ಕು ಏನು ಗೊತ್ತಾ ತಿಳ್ಕೊಬೇಕು, ಬಿಸ್ನೆಸ್ ಯಾವ ಥರ ನಡೆಸ್ಕೊಬೇಕು. ಎಲ್ಲರೂ ಬಿಸ್ನೆಸ್ ಮಾಡ್ತಾರೆ, ಸಕ್ಸಸ್ಫುಲ್ಲು ಆಗುತ್ತೆ ಅಂತ ಮಾಡ್ತಾರೆ, ಎಲ್ಲ ಫೇಲ್ಯೂರ್ ಆಗೋದೇ ಸಂಖ್ಯೆ ಜಾಸ್ತಿ.
ಹ್ಞೂ
ಅದಕ್ಕೆ ಫಸ್ಟ್ ಕೆಲಸ ಕಲಿಬೇಕು main. First of all first ಕೆಲಸ ಕಲೀಲ್ದಲೇ ನಾನು ಹೋಟ್ಲು ಮಾಡ್ತೀನಿ, ಬಿಸ್ನೆಸ್ ಮಾಡ್ತೀನಿ ಅಂತ ಸೇರ್ಕೊಂಡ್ರೆ ಅದು ಯಾವುದೇ ಕಾರಣಕ್ಕೂ ಗೆಲ್ಲಕ್ಕಾಗಲ್ಲ, ಫೇಲ್ಯೂರ್ ಆಗ್ತಾರೆ.
ಓಕೆ
ಹಂಗಾಗಿ ನೀವು ಕೆಲಸ ಫಸ್ಟ್ ಕಲೀರಿ ಅನ್ನೋದು ಸಜೆಷನ್ ನಾನು ಕೊಡ್ತೀನಿ.
ಓಕೆ
ಏನೇ ಇದ್ರೂ ಹೆಂಗ್ ಗೊತ್ತಾ, ಏನಾರ ಕಲಿಬೇಕು ಇಂಟ್ರೆಸ್ಟ್ ಇತ್ತು, ಎಲ್ಲ ಗೆಲ್ಲಬೇಕು ಅನ್ನೋ ಏನೋ ಇಂಟ್ರೆಸ್ಟ್ ಇತ್ತು ಅಂತಂದರೆ ಆ ಪ್ಲಾಟ್ಫಾರ್ಮ್ ಅದನ್ನ ಹೇಳ್ಕೊಡ್ತೀನಿ, ಬೇಕಾದರೆ ಗೆಲ್ರಿ ಚೆನ್ನಾಗಿ, ಯಾರು ಬೇಕಾದರೂ ಬಿಸ್ನೆಸ್ ಮಾಡುವಂಥ ಐಡಿಯಾ ಹೇಳ್ಕೊಡ್ತೀವಿ ನಾವು.
ಓಕೆ. ಓ ಸೂಪರ್ ಸರ್. ಅಂದರೆ ನಿಮ್ಮಲ್ಲಿ ಯಾರು ಇಂಥ ಇಂಟ್ರೆಸ್ಟ್ ಇದೆ ಬರ್ತೀನಿ ಕಲಿತೀನಿ ಅನ್ನೋರ್ಗೂ ಅವಕಾಶ ಇದೆ.
ಅವಕಾಶ ಇದೆ, ಹೇಳ್ಕೊಡ್ತೀನಿ ಎಲ್ಲರೂ. ಮತ್ತೆ ಗೆಲ್ಲಿ ಚೆನ್ನಾಗಿರಲಿ ಎಲ್ಲರೂ.
ಓ ಸೂಪರ್ ಸರ್, ಸೂಪರ್ ಸರ್. ನಿಮ್ಮಲ್ಲಿ ಇನ್ನೂ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಏನು ಅಂತ?
ಮೇಡಮ್ ನಮ್ಮದು ಗೊತ್ತಾ ಒಂದು 10 ಜನ ಹುಡುಗರು ಇದ್ದಾರೆ ಮೇಡಮ್.
ಹ್ಞೂ
ಎಲ್ಲ ನಮ್ಮ ಈ ಹುಡುಗರುಗಳೇ ಎಲ್ಲ ಸಾಥ್ ಕೊಡ್ತಾರಂಥ ಹುಡುಗರುಗಳು, ಸುಮಾರು ವರ್ಷದಿಂದನೂ ಸಾಥ್ ಕೊಡ್ತಾ ಇದ್ದಾರೆ ಮೇಡಮ್.
ಓ ಸೂಪರ್ ಸರ್. ಹ್ಞೂ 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 ಸರ್, ಇನ್ನು ಈ ಒಂದು ಮೂರನೇ ಫ್ರಾಂಚೈಸಿ ಈಗ ಆಗಿದೆ, ನೆಕ್ಸ್ಟ್ ಇನ್ನು ಎಲ್ಲೆಲ್ಲಿ ಮಾಡ್ಬೇಕಂತ ಪ್ಲಾನ್ ಇದೆ ಏನು ಅಂತ ಸರ್?
ಮೇಡಮ್ ಹೆಂಗೆ ಗೊತ್ತಾ, ಅದು ತುಂಬ ಕಡೆ ಹೆಂಗೆ ಗೊತ್ತಾ, ಮೇಯ್ನ್ ಓನರ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬಿಸ್ನೆಸ್ಸು ರನ್ ಮಾಡ್ತೀವಿ ಮೇಡಮ್.
ಓಕೆ ಸರ್, ಮೂರೂ ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ, ಯಾಕಂದ್ರೆ ನೀವು ಇಲ್ಲಿ ನೋಡ್ಕೊಂಡು.
ಏನು ತೊಂದರೆ ಇಲ್ಲ, ಎಲ್ಲ ನಾನೇ ಮೇಂಟೈನ್ ಮಾಡ್ತೀನಿ ಮೇಡಮ್. ಗೊತ್ತಾ, ಹುಡುಗರುಗಳು ಇರ್ತಾರೆ, ಎಲ್ಲ ಮಾಸ್ಟ್ರುಗಳು ಎಲ್ಲ ಕಲ್ತಿರೋಂಥ ಹುಡುಗರುಗಳು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಹೆಂಗೆ ಗೊತ್ತಾ, ಟೇಸ್ಟ್ ವೈಸಲ್ಲಿ ಯಾವುದೇ ರೀತಿ ಡಿಫ್ರೆನ್ಸ್ ಬರಲ್ಲ.
ಓಕೆ ಸರ್, ಇಲ್ಲಿ ಜನಕ್ಕೆ ಒಂದು ವೆರೈಟಿ ಫುಡ್ಸ್ ಅಂದ್ರೆ ಸ್ವಲ್ಪ ಕ್ರೇಜ್ ಜಾಸ್ತಿ. ಇಲ್ಲಿ ಬಂದು ಏನೇನು ಜಾಸ್ತಿ ತಗೊಳ್ತಾರೆ, ಏನು ತಿಂತಾರೆ ಅಂತ?
ಹೌದು. ಎಗ್ ಕುಲ್ಫಿ ಟ್ರೈ ಮಾಡಲಿ ಸಜೆಷನ್ ಕಸ್ಟಮರ್ಸ್ಗೆ. Egg kulfi, egg French, egg pepper dry, rice item, Singapore egg rice, special egg rice, ಎಲ್ಲ ಡಿಫ್ರೆಂಟ್ ಐಟಮು ಒಂದಕ್ಕಿಂತ ಒಂದು ಟೇಸ್ಟ್ ವೈಸಲ್ಲಿ ಇರುತ್ತೆ.
ಹ್ಞೂ
ಎಗ್ಗಲ್ಲಿ ಗೊತ್ತಾ ಜೀರಾ ಎಗ್ ರೈಸ್ ಇರುತ್ತೆ ನೋಡಿ.
ಹಾಂ ಹಾಂ ಹಾಂ
ಜೀರಾ ಎಗ್ ರೈಸ್ ಎಲ್ಲೂ ಮಾಡಲ್ಲ, ವೆಜ್ಜಲ್ಲಿ ಮಾಡ್ತಾರೆ.
ಹೌದು ಹೌದು
ಎಗ್ಗಲ್ಲಿ ಅಂತಂದರೆ ಇಷ್ಟು ಐಟಮು ಮಹಾಲಕ್ಷ್ಮಿ ಲೇಔಟಲ್ಲಿ ಯಾರೂ ಮಾಡ್ತಾ ಇಲ್ಲ. ಹಂಗಾಗಿ ಇದು ಮೈನ್ ಎಂಟ್ರೆನ್ಸಲ್ಲೇ ಈಗ ಸ್ಟಾರ್ಟ್ ಮಾಡಿದ್ದೀವಿ, ಎಲ್ಲ ಜನ ಕಸ್ಟಮರ್ಸ್ ಸಿಗಂಗೆ.
ಹೌದು ಹೌದು ಹೌದು. ಓಕೆ ಓಕೆ ಸರ್, ಇವಾಗ ನೀವು ಅಟ್ ಪ್ರೆಸೆಂಟ್ ಬೆಂಗಳೂರಲ್ಲಿ ಅಷ್ಟೇ ನಿಮ್ಮ ಬ್ರಾಂಚಸ್ ಇರೋದಾ, ಬೇರೆ ಊರಲ್ಲಿ ಏನೋ?
ಹೌದು ಮೇಡಮ್, ಹೆಂಗೆ ಗೊತ್ತಾ, ಇಲ್ಲ ಇಲ್ಲ ಇಲ್ಲ, ಬೆಂಗಳೂರಾಗಿರೋದು ತುಂಬ ಕಡೆ ಕೇಳ್ತಾ ಇದ್ದಾರೆ ಕೆಲಸ ಫ್ರಾಂಚೈಸಿ ಕೊಡಿ ಅಂತಂದಂತನ.
ಹ್ಞೂ ಹ್ಞೂ okay
ಸದ್ಯಕ್ಕೆ ಯಾವುದೂ ಕೊಟ್ಟಿಲ್ಲ, ನೋಡೋಣ ಆಮೇಲೆ ಮುಂದಕ್ಕೆ ಏನಾದರೂ ಕೊಡ್ಬೇಕು ಅಂದರೆ ಅಪ್ಡೇಟ್ ಮಾಡ್ತೀವಿ. ಏನಾರು ಇತ್ತು ಅಂದರೆ ಕಾಂಟ್ಯಾಕ್ಟು ಮಾಡಲಿ, ಏನು ತೊಂದರೆ ಇಲ್ಲ
okay okay super sir. Sir, ಈಗ ಫುಡ್ಡೆಲ್ಲ ಹೇಗೆ ಸರ್, ಇಲ್ಲಿ ಬಂದೇ ರೆಡಿ ಮಾಡ್ಕೊಳ್ಳೋದಾ ಎಲ್ಲ ಮನೆಯಿಂದ ಏನಾದರೂ ಮಸಾಲೆ
ಮೇಡಮ್. ಎಲ್ಲ ಇಲ್ಲೇ ಮೇಡಮ್, ಗೊತ್ತಾ, ಇಲ್ಲ ಫುಡ್ ಎಲ್ಲ ಇಲ್ಲೇ ಮಾಡೋದು, ಯಾವುದು ಗೊತ್ತಾ ಹೊರಗಡೆಯಿಂದ ಏನಿಲ್ಲ,
ಇಲ್ಲಿಂದ ಮಾಡ್ಕೊಳೋದು? ಅಂದರೆ ಕಸ್ಟಮರ್ ಕೇಳಿದ ತಕ್ಷಣ ಇಲ್ಲೇ ಬಿಸಿ ಬಿಸಿಯಾಗಿ ಮಾಡ್ಕೊಡ್ತೀರಾ?
ಅವಾಗಲೇ ರೆಡಿ ಮಾಡ್ಕೊಡೋಂಥದ್ದು.
ಓ ಸೂಪರ್ ಸರ್, ಸೂಪರ್ ಸರ್. ಮತ್ತಿನ್ನೇನು ಫೇಮಸ್ ಸರ್ ನಿಮ್ಮ ಹೋಟ್ಲಲ್ಲಿ?
ರೈಸ್ ಐಟಮ್ ತೊಗೊಳ್ಳಿ, ಆಮ್ಲೆಟಲ್ಲಿ ಬಾಯ್ಲ್ಡ್ ಎಗ್ ಆಮ್ಲೆಟ್ ಇದೆ, ಎಗ್ ಕುಲ್ಫಿ ಇದೆ, ಲೇಸ್ ಬುರ್ಜಿ ಇದೆ, ಸುಮಾರು ರೋಲ್ ಇದೆ, ಎಲ್ಲ ಇದೆ. ಫೇಮಸ್ ಎಲ್ಲ ಮ್ಯಾಕ್ಸಿಮಮ್ ಎಲ್ಲ ಮೆನು ಹಾಕಿರೋದು ಯೂನಿಕ್ ಐಟಮ್ ಮಾತ್ರ ಹಾಕಿರೋದು.
ಓಕೆ
ನಿಮಗೆ ಯಾವುದೇ ರೀತಿ ಸಾಸ್ ಇರಲ್ಲ, ಏನಿರಲ್ಲ, ಯೂನಿಕ್ ಐಟಮ್ ಇರೋಂಥದ್ದನ್ನೇ ಮಾಡಿಕೊಟ್ಟಿರೋದು.
ಸರ್, ಈಗ ಮೂರನೇ ಬ್ರಾಂಚ್ ಓಪನ್ ಮಾಡಿದ್ರಿ ಅಂದರೆ ಅದಕ್ಕೆ ಅದ್ರ ಹಿಂದೆ ಇರುವಂಥ ಅಷ್ಟಿಷ್ಟು ಪ್ರಯತ್ನ ಇರೋದಿಲ್ಲ, ಕೆಲಸ ಕೂಡ ಇರೋದಿಲ್ಲ. ಸೊ ಅಷ್ಟು ಕಲಿತು ಬಂದಿರ್ತೀರ.
ಓಕೆ
ಈಗ ಒಂದು ಫಿಕ್ಸ್ಡ್ ಅಮೌಂಟ್ ಅಂತ ಇತ್ತು ಕೆಲಸ ಮಾಡಬೇಕಾದ್ರೆ, ಇಲ್ಲಿ ಬಂದಾಗ ಈ ಒಂದು ಎಕ್ಸ್ಪೀರಿಯನ್ಸ್ ಹೇಗಿದೆ ಸರ್?
ಓಕೆ
ಹೆಂಗೆ ಮ್ಯಾನೇಜ್ ಮಾಡ್ತಿದ್ದೀರಾ?
ಇಲ್ಲ, ಏನು ತೊಂದರೆ ಇಲ್ಲ ಮೇಡಮ್. ಕಷ್ಟ ಇದೆ ಮೇಡಮ್, ಅದ್ರಾಗೇನಿಲ್ಲ. ಅಂದರೆ ಮತ್ತೆ ಸಕ್ಸಸ್ಫುಲ್ ಕಾರಣಕ್ಕೋಸ್ಕರ ಸ್ಟ್ರಗಲ್ ಮಾಡಬೇಕು.
ಹ್ಞೂ
ಮೇಯ್ನು ಟೇಸ್ಟು, ಕಸ್ಟಮರ್ಸು ಹ್ಯಾಂಡ್ಲ್ ಮಾಡೋದು ಇದೆಲ್ಲ ಇತ್ತು ಅಂದರೆ 100% ಸಕ್ಸಸ್ ಆಗ್ತೀವಿ.
ಓಕೆ.
ಮೇಯ್ನ್ ಗೊತ್ತಾ, ಓನ್ ಮೇಡು ಮಸಾಲೆ ಮಾಡೋಂಥದ್ದು, ಯಾವುದೇ ರೀತಿ ಸಾಸು ತಂದಿರೋಂಥದ್ದಲ್ಲ.
ಹ್ಞೂ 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 ಹ್ಞೂ
ಹಂಗಾಗಿ ಕಸ್ಟಮರ್ಸು ತುಂಬ ಇಷ್ಟಪಡ್ತಾ ಇದ್ದಾರೆ, ಟೇಸ್ಟ್ ವೈಸಲ್ಲಿ
ಓಕೆ, ಇಲ್ಲಿ ಪ್ರೀತಿಯಿಂದ ಬಂದು ನಿಮ್ಮನ್ನು ಮಾತಾಡ್ಸಿ ಕೂಡ ಆರಾಮಾಗಿ ತಿನ್ಕೊಂಡು ಆರಾಮಾಗಿ ಹೋಗ್ತಾರೆ.
ಆರಾಮಾಗಿ ಹೋಗ್ತಾರೆ.
Okay okay sir, thank you so much sir. ತುಂಬ ಚೆನ್ನಾಗಿ ಮಾತಾಡಿದ್ರಿ, ಒಂದಷ್ಟು ಜನಕ್ಕೆ ಇನ್ಸ್ಪೈರ್ ವರ್ಡ್ಸ್ ಕೂಡ ಹೇಳಿದ್ರಿ.
ಹಾಂ,
ಒಳ್ಳೇದಾಗಲಿ ನಿಮ್ಮ ಫ್ರಾಂಚೈಸ್ಗೆ, ಇನ್ನಷ್ಟು ಫ್ರಾಂಚೈಸಿ ಓಪನ್ ಮಾಡಿ. Thank you so much sir.
okay madam, okay, thank you madam. ಹಾಂ, ರೈಸ್ ಕ್ವಾಂಟಿಟಿ ಕಮ್ಮಿ, ರೈಸ್ ಕ್ವಾಂಟಿಟಿ ಇರಲಿ, ಪೈರು ಇರಲಿ, ಏನು ತೊಂದರೆ ಇಲ್ಲ, ಉರಿ ಇರಲಿ. ಏನು ಸಿಕ್ಕಿಲ್ವಾ ಆ ಕಡೆ? ಈಗ ಸಾಕು, ಆಯಿಲ್ ಜಾಸ್ತಿ ಮಾಡೋಣ. ಆಯಿಲ್ ಬಿಸಿ ಸಿಕ್ಕಿಲ್ಲ.
ಯಾಕಂದರೆ ಅವ್ರದ್ದೇ ಒಂದು ಔಟ್ಲೆಟಲ್ಲಿ ಒಂದು ಅಟ್ಲೀಸ್ಟ್ ಒಂದು ವೀಡಿಯೋಗಳು ಮಾಡ್ಕೊಂಡು ಅದು ಒಂದು ಇನ್ಕಮ್ ಇರಲಿ ಅಂತಂತ ನಾನು.
ಈಗ ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಕೆಲವರೆಲ್ಲ ನೋಡಲಿಲ್ಲ.
ಹಾಂ, ಕೊಡಿ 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 ಕೊಡಿ.
ಅಲ್ಲಿ ಇಟ್ಕೊತೀನಿ ಬಿಡಿ, ಪರವಾಗಿಲ್ಲ.
ಕೊತ್ತಂಬರಿ, ಈರುಳ್ಳಿ ಕೊಡು. ಬೆಣ್ಣೆ ಹಾಕು, ಬೆಣ್ಣೆ ಹಾಕು, ಬೆಣ್ಣೆ ಹಾಕು, ಬೆಣ್ಣೆ ಹಾಕು. ಅದಕ್ಕೆ ಹಾಕು, ಅದಕ್ಕೆ ಹಾಕು, ಅದ್ರ ಮೇಲೆ ಅದಕ್ಕೂ ಹಾಕು ಸ್ವಲ್ಪ.
ಹಂಗೆ ಸ್ಟಾರ್ಟ್.